ಅದು ಯಾವ ರೀತಿ ಪ್ರಚಾರ ಹೊಂದಿತ್ತು, ಪ್ರಸಾರ ಪ್ರಾರಂಭ ಆಯಿತು ಅನ್ನೋ ಉದ್ದೇಶವನ್ನು ವಿವರಿಸೋದಕ್ಕೋಸ್ಕರ ನಾವು ಪತ್ರಿಕಾ ದಿನಾಚರಣೆಯನ್ನು ಆಚರಣೆ ಮಾಡ್ತೇವೆ. ನಮಗೆ ಕರ್ನಾಟಕದಲ್ಲಿ ಕನ್ನಡದ ಮೊದಲನೇ ಪತ್ರಿಕೆಯನ್ನು ನಾವು ಮಂಗಳೂರು ಸಮಾಚಾರ ಅಂತ ಹೇಳ್ತೀವಿ. ಒಬ್ಬ ಜರ್ಮನ್ ವ್ಯಕ್ತಿ ಭಾರತಕ್ಕೆ ವಲಸೆ ಬಂದು ಕರ್ನಾಟಕದಲ್ಲಿ ಕನ್ನಡವನ್ನು ಪ್ರಚಾರ ಮಾಡಬೇಕು, ತನ್ನ ಧರ್ಮ ಪ್ರಚಾರ ಮಾಡೋ ಉದ್ದೇಶಕ್ಕಾಗಿ ಬಂದು ಪತ್ರಿಕೆಯನ್ನು ಪ್ರಾರಂಭ ಮಾಡ್ತಾನೆ. ಅಲ್ಲಿಂದ ಈ ಪತ್ರಿಕೆ, ಪತ್ರಿಕೋದ್ಯಮ ಅಂತನ್ನೋದು ಬೆಳೀತಾ ಬೆಳೀತಾ ಇವತ್ತು ಈ ಹಂತಕ್ಕೆ ಬಂದು ತಲುಪಿರೋದು ನಮಗೆಲ್ಲ ಗೊತ್ತಿದೆ. ಇವತ್ತಿನ ದಿನಗಳಲ್ಲಿ ನಾವು ಸ್ವಲ್ಪ ಹಿಂದಿನ ದಿನಗಳನ್ನು ಈಗಿನ ದಿನಗಳನ್ನು ನೋಡಿದೆವು ಅಂತಂದರೆ, ವೈದ್ಯಕೀಯ ವೃತ್ತಿಯಲ್ಲಿ ಬಹುಶಃ ನಾನು ನೀವು ಎಲ್ಲರೂ ಕಂಡಂಗೆ ಶ್ರೇಷ್ಠವಾದ ವೈದ್ಯರು ಅಂತಂದರೆ ಡಾಕ್ಟರ್ ಆರ್ ಆರ್ ಪದಕಿಯವರು ಅಂತೇಳಿ ನಾವು ಅವ್ರನ್ನ ಇಲ್ಲಿ ಸ್ಮರಿಸಬಹುದು. ಅವ್ರ ನಂತರ ನಾವು ಡಾಕ್ಟರ್ ನಾಗೂರ್ ಅವರನ್ನು ಕೂಡ ನಾವು ಇಲ್ಲೇ ಗುರುತಿಸ್ಕೋಬಹುದು. ಹಾಗೆ ನಮ್ಮ ಇಳಕಲ್ ಡಾಕ್ಟರ್ ಇದ್ದಾರೆ, ವಡವಡಿಗೆ ಡಾಕ್ಟರ್ ಇದ್ದಾರೆ, ಹಿರಿಯರು ಭಾಳಷ್ಟು ಜನ ಇವತ್ತಿಗೂ ಕೂಡ ವೃತ್ತಿಯನ್ನು ದೇವರು ಅಂತ ಹೇಳಿ ಪೂಜೆ ಮಾಡುವಂಥ ಸಂದರ್ಭ ಇದೆ. ಅವರ ಮಾರ್ಗದರ್ಶನದಲ್ಲಿ ಕಿರಿಯ ವೈದ್ಯರು ಕೂಡ ಹೋಗ್ತಾ ಇರೋದು ನಮಗೆಲ್ಲ ಸಂತಸಕರ ವಿಷಯ. ಆದರೆ ಬದಲಾದ ಪರಿಸ್ಥಿತಿಯಲ್ಲಿ ಬದಲಾದ ವ್ಯವಸ್ಥೆಗೆ ಅವರು ಅನಿವಾರ್ಯವಾಗಿ ಹೊಂದ್ಕೊಳ್ಬೇಕಾಗಿರೋದ್ರಿಂದ ಈ ಬದಲಾವಣೆ ಅಂತನ್ನೋದು ಅಪಾಯಕಾರಿ ಆಗಬಾರ್ದು ಅನ್ನೋ ಒಂದು ಸಂದೇಶವನ್ನು ನಾವೆಲ್ಲರೂ ಈ ಸಂದರ್ಭದಲ್ಲಿ ತಿಳ್ಕೋಬೇಕು. ಅದು ವೈದ್ಯಕೀಯ ವೃತ್ತಿನೇ ಆಗಲಿ ಅಥವಾ ಪತ್ರಿಕಾ ವೃತ್ತಿನೇ ಆಗಲಿ. ಮೊದಲು ಪತ್ರಕರ್ತರು ಯಾವುದೇ ಅಪೇಕ್ಷೆ ಇಲ್ಲದೇ ಸಮಾಜವನ್ನು ಸರಿದಾರಿಗೆ ತರಬೇಕು ಅನ್ನೋ ಉದ್ದೇಶಕ್ಕಾಗಿ ಇದ್ದದ್ದನ್ನು ಇದ್ದ ಹಾಗೆ ಹೇಳುವಂಥ ಮನೋಭಾವವನ್ನು ರೂಢಿಸ್ಕೊಂಡಿದ್ರು. ಆದರೆ ಬರ್ತಾ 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 ಎಲ್ಲನೂ ಕಮರ್ಷಿಯಲ್ ಆಗ್ತಾ ಇದೆ. ಕಮರ್ಷಿಯಲ್ ಆದಮೇಲೆ ಆ ವಸ್ತುಗಾಗಲಿ ವ್ಯಕ್ತಿಗಾಗಲಿ ಯಾವುದೇ ಬೆಲೆ ಇರೋದಿಲ್ಲ. ನಿನ್ನೆ ನಾವು ನಮ್ಮ ಮುದ್ದೇಬಿಹಾಳದ ಗಣ್ಯ ವ್ಯಕ್ತಿಗಳಾಗಿರ್ತಕ್ಕಂಥ ಕಂಟಿ ಚೆನ್ನಪ್ಪ ಕಾಕ ಅವ್ರದ್ದೊಂದು ಶ್ರದ್ಧಾಂಜಲಿ ಸಭೆಯನ್ನು ಮಾಡಿದೆವು, ಒಂದು ನುಡಿ ನಮನವನ್ನು ಮಾಡಿದೆವು. ಅಲ್ಲಿ ನಡಹಳ್ಳಿ ಸಾಹೇಬರು ಒಂದು ಮಾತನ್ನು ಹೇಳಿದರು, ವ್ಯಕ್ತಿ ಗುರುತಿಸ್ಕೋಬೇಕಾಗಿತ್ತು ಅಂತಂದರೆ ಆತನ ವ್ಯಕ್ತಿತ್ವ ಬಹಳಷ್ಟು ಮುಖ್ಯ ಆಗುತ್ತೆ ಅಂತ ಹೇಳಿದರು. ಬಹಳ ಉತ್ತಮವಾದ ಮಾತನ್ನು ಸಮಾಜಕ್ಕೆ ಸಂದೇಶವನ್ನು ಕೊಟ್ಟರು. ಜಿ ಹುಜೂರ್ ಅನ್ನೋ ಸಂಸ್ಕೃತಿ ಯಾರಿಗೂ ಇರಬಾರ್ದು ಅನ್ನೋ ಮಾತನ್ನು ಹೇಳಿದರು. ಆದರೆ ಇವತ್ತು ಜಿ ಹುಜೂರ್ ಅನ್ನೋ ಸಂಸ್ಕೃತಿನೇ ಎಲ್ಲ ಕಡೆ ಹೆಚ್ಚಾಗ್ತಾ ಇದೆ. ಅದು ನಿಯಂತ್ರಣ ಆಗಬೇಕು ಅಂತಂದರೆ ನಮ್ಮ ಕರ್ತವ್ಯಗಳನ್ನು ನಾವು ಪ್ರಾಮಾಣಿಕವಾಗಿ ಮಾಡಿದೆವು ಅಂತಂದರೆ ಆ ಸಂಸ್ಕೃತಿ ತೊಲಗಿ ನಾವು ನಮ್ಮ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ಎಲ್ಲರೂ ತಿಳ್ಕೊಳ್ಳೋಣ. ಬಹುಶಃ ಈ ಶತಮಾನದಲ್ಲಿ ನಮಗೆ ನಿಮಗೆ ಎಲ್ರಿಗೂ ಅತ್ಯಂತ ಭಯಂಕರವಾಗಿ ಕಾಡಿದ್ದು ಅಂತಂದರೆ ಕೋವಿಡ್ ಅಂತ ಹೇಳ್ತೀವಿ ನಾವು. ಆ ಕೋವಿಡ್ನಲ್ಲಿ ನಿಮ್ಮ ವೈದ್ಯರ ಪಾತ್ರ ಎಷ್ಟು ಸರ್ವಶ್ರೇಷ್ಠವಾಗಿತ್ತು ಅಂತ ಅನ್ನೋದನ್ನು ಯಾರೂ ಕೂಡ.